ನಮಸ್ಕಾರ, I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ಒಂದು ಹೈ ವೋಲ್ಟೇಜ್ ಕದನ ಇತ್ತು, ಅಂದ್ರೆ ಆಲ್ಮೋಸ್ಟ್ ಆಲ್ ಒನ್ ಸೈಡ್ ಆಗುವಂತ ಪಂದ್ಯ ಇತ್ತು. ಆದ್ರೆ ಅಲ್ಲಿಂದ ಈ ಕಡೆ ಎಳ್ಕೊಂಡು ಬಂದ್ರು ಎಲ್ ಎಸ್ ಜಿ. ಸೊ ನಿನ್ನೆ ಪಂದ್ಯ ಅಂತೂ ಚೆನ್ನಾಗಿತ್ತು, ಬಟ್ ಹೊಸ ಉದಯೋನ್ಮುಖ ಆಟಗಾರ ಅಂತಲೂ ಕೂಡ ಹೇಳ್ಬೇಕು. ಯಾಕಂದ್ರೆ ಯಾದವ್ ಅವರ ಒಂದು ಸ್ಪೆಲ್ಲಿಂಗ್ ಯಾವ ರೀತಿ ಆಗಿತ್ತು, ಜೊತೆಗೆ ಎಲ್ಲಿಂದ ಎಲ್ಲಿ ತಗೊಂಡು ಬಂದ್ರು ಮ್ಯಾಚ್ನ ಅಂತೇಳಿ. ಸೊ ನಿನ್ನೆ ಮ್ಯಾಚ್ ಚೆನ್ನಾಗಿತ್ತು, ಜೊತೆಗೆ ಕೆ ಎಲ್ ರಾಹುಲ್ ಅವರು ಕೂಡ ನಿನ್ನೆ ಬರಲಿಲ್ಲ, ಏನು ಕಾರಣ ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಇದರ ಜೊತೆಗೆ ಇವತ್ತು ಡಬಲ್ ಹೆಡರ್ ಪಂದ್ಯ ಇದೆ, ಅಂದ್ರೆ ಸೂಪರ್ ಸಂಡೇ ಸಂಡೇ ಧಮಾಕ ಇರುತ್ತೆ. ಸೊ ಇವತ್ತಿನ ಪಂದ್ಯ ಹೇಗಿರುತ್ತೆ, ಜೊತೆಗೆ ನಿನ್ನೆ ಏನೇನು ಆಯಿತು ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಹೇಮಕುಮಾರ್.
ಎಸ್ ಪ್ರಿಯಾಂಕಾ, ನಿನ್ನೆ ಅಂತೂ ಚೆನ್ನಾಗಿತ್ತು, ಅದ್ಭುತವಾಗಿರುವಂಥ ಪಂದ್ಯ ಇತ್ತು. ಆಲ್ಮೋಸ್ಟ್ ಆಲ್ ಪಂಜಾಬ್ ಕಡೆ ಇತ್ತು, ಬಟ್ ಅಲ್ಲಿಂದ ಒಂದು ಒಳ್ಳೆಯ ಪ್ರದರ್ಶನ ಬೌಲರ್ಸ್ ಕಡೆಯಿಂದ. ಬಟ್ ನಿನ್ನೆ ಕೆ ಎಲ್ ರಾಹುಲ್ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು, ಬಟ್ ಅವ್ರ ಕಡೆಯಿಂದ ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ನಿನ್ನೆ ಏನು ಮಿಸ್ಟೇಕ್ಸ್ ಆಯಿತು ಅಂತ ಕೆ ಎಲ್ ರಾಹುಲ್ ಕಡೆಯಿಂದ?
ನಿನ್ನೆ ಕೆ ಎಲ್ ರಾಹುಲ್ ಪರ್ಫಾರ್ಮ್ ಮಾಡ್ತಾರೆ ಅಂದ್ಕೊಂಡಿದ್ವಿ, ಬಟ್ ಅವ್ರು ಪರ್ಫಾರ್ಮ್ ಮಾಡಿಲ್ಲ. ಬಟ್ ಅವ್ರು ಬಿಟ್ಟರೆ ಬೇರೆ ಪ್ಲೇಯರ್ಸ್ ಡೆಕಾಕ್ ಆಗಿರ್ಬೋದು, ಅವರೆಲ್ಲ ಹಾಫ್ ಸೆಂಚುರಿ ಬಾರಿಸಿದ್ರು, ಒಳ್ಳೆ ಪ್ರದರ್ಶನ ಕೊಟ್ಟರು. ಸೊ ನಿನ್ನೆ ನಾವು ಮಾತಾಡ್ತಾ ಇದ್ವಿ, ಪಾಟೀಲ್ ಸರ್ ನಾವೆಲ್ಲ ಮಾತಾಡ್ತಾ ಇದ್ವಿ, ಆಲ್ಮೋಸ್ಟ್ ಎಲ್ ಎಸ್ ಜಿನೇ ಗೆಲ್ಲೋದು ಅಂತ ಹೇಳ್ಬಿಟ್ಟು. ಸೊ ನಾವು ಅನ್ಕೊಂಡಂಗೆ ಎಲ್ ಎಸ್ ಜಿನೇ ಗೆದ್ದಿದೆ.
ಹ್ಞೂ ಹ್ಞೂ ಓಕೆ, ಅಂದರೆ ನಿಮ್ಮ ಪ್ರಿಡಿಕ್ಷನ್ ಸರಿಯಾಗಿದೆ ಅಂತ ಹೇಳಿ ಖುಷಿಯಾಗಿದ್ದೀರಾ?
ಯಾ
ಎಸ್ ಪಾಟೀಲ್, ನಿನ್ನೆ ಒನ್ ಸೈಡ್ ಮ್ಯಾಚ್ ಆಗುತ್ತೆ ಅಂತ ನಾನು ಬೇಗನೆ ಮುಗಿಸ್ತಾರೆ ಅಂದ್ಕೊಂಡಿದ್ದು, ಹದಿನೇಳು ಹದಿನೆಂಟು ಓವರಲ್ಲಿ ಮ್ಯಾಚ್ ಕಂಪ್ಲೀಟ್ ಆಗುತ್ತೆ, ಪಂಜಾಬ್ ಹೊಡಿತಾರೆ ಅಂತೇಳಿ.
ಹೌದೌದು ಹೌದೌದು
ಬಟ್ ಹೊಸ ಬಾಲರ್, ಅದನ್ನು ಗೊತ್ತೇ ಇರಲಿಲ್ಲ ಯಾವ ರೀತಿಯಾಗಿ ಬಾಲಿಂಗ್ ಪ್ರದರ್ಶನ. ಮೂರು ವಿಕೆಟ್ ಸ್ಟಾರ್ಟಿಂಗ್ ಪಡೆದು ಮಯಾಂಕ್ ಯಾದವ್ ಎಂಥ spell, one fifty five plus.
ಹೌದು.
ಏನು ಹೇಳ್ತೀರಿ?
ತುಂಬ ಚೆನ್ನಾಗಿ ಬಾಲಿಂಗ್. ನನಗೆ ಮ್ಯಾಚ್ ವಿನ್ ಆದರೂ ಸೋತರು ಅದ್ರ ಕಡೆಯಿಂದ ಹೆಚ್ಚಿಗೆ ಲಕ್ಷ್ಯ ಕೊಡಲಿಲ್ಲ ನಾನು. ಬಟ್ ಆತನ ಬಾಲಿಂಗ್ ಎಂಥ ಬಾಲಿಂಗ್! ಮಯಾಂಕ್ ಯಾದವ್ ನಾಲ್ಕು ಓವರಲ್ಲಿ ಇಪ್ಪತ್ತೇಳು ರನ್ಗಳನ್ನು ಕೊಟ್ಟು ಮೂರು ವಿಕೆಟ್ ತೊಗೊಂಡ್ರು. ಒನ್ ಫಿಫ್ಟಿ ಫೈವ್ ಪ್ಲಸ್ ವೇಗದಲ್ಲಿ ಬಾಲಿಂಗ್ ಮಾಡ್ತಾರೆ ನೋಡಿ. ನಾವು ವೇಗ ಅಂದ ತಕ್ಷಣ ಆಸ್ಟ್ರೇಲಿಯಾ ಆಗಿರ್ಬೋದು, ಪಾಕಿಸ್ತಾನ, ವೆಸ್ಟ್ ಇಂಡೀಸ್ ಈ ಕಡೆಗೆ ನೋಡ್ತಾ ಇದ್ವಿ ನಾವು. ನಮ್ಮ ಹತ್ರನೂ ಇದ್ದರು, ಇಲ್ಲ ಅಂತಲ್ಲ. ಆ, ಜಮ್ಮು ಎಕ್ಸ್ಪ್ರೆಸ್ ಆ, ಉಮ್ರಾನ್
ಮಲಿಕ್
ಹೌದು.
ಮಲ್ಲಿಕ್ ಇದ್ದರು, ಅವ್ರು ಒನ್ ಫಿಫ್ಟಿ ಪ್ಲಸ್ಸೇ ಬಾಲ್ ಎಸೆದಿದ್ದಾರೆ. ಬಟ್ ಲೈನ್ ಆ್ಯಂಡ್ ಲೆಂತ್ ಇರಲಿಲ್ಲ. ಬಟ್ ನಿನ್ನೆ ಮಯಾಂಕ್ ಯಾದವ್ ಎಸೆದಂಥ ಪ್ರತಿಯೊಂದು ಬಾಲ್ಗಳು ಕೂಡ ಲೈನ್ ಆ್ಯಂಡ್ ಲೆಂತ್ ಅದ್ಭುತವಾಗಿತ್ತು. ನಿನ್ನೆ ಎಂಥ ಫಾರ್ಮಲ್ಲಿದ್ದರು ಧವನ್ ಮತ್ತು ಬ್ಯಾಸ್ಟ್ರೋ ಹೋಗ್ಲಿಲ್ಲ.
ಒಂದು ಬಾಲ್ ಆಚೆ ಈಚೆ ಹೋಗಿಲ್ಲ.
ಮತ್ತು ಒಂದೇನು ಲೆಕ್ಕ ಗೊತ್ತಾ, ಧವನ್ ಮತ್ತು ಬ್ಯಾಸ್ಟ್ರೋ ಆಡುವಂಥ ರೀತಿ ನೋಡಿದರೆ ಅದ್ಭುತವಾಗಿ ಆಡ್ತಾ ಇದ್ರು ಇಬ್ರು. ಎಂಥದ್ದೇ ಬೌಲರ್ ಬಂದರೂ ಕೂಡ ನಾನು ಕೊಡ್ತೀನಿ ಅನ್ನುವಂಥ ಲೆಕ್ಕದಲ್ಲೇ ಆಡ್ತಾ ಇದ್ರು. ಬಟ್ ಮಯಾಂಕ್ ಬಂದ ತಕ್ಷಣ ಇಡೀ ಗೇಮೇ ಚೇಂಜ್ ಆಗೋಯ್ತು. ನಾವು ಅಂದ್ಕೊಂಡಿದ್ವಿ ಈಸಿಯಾಗಿ ಚೇಂಜ್ ಮಾಡ್ಬೋದಪ್ಪ ಇನ್ನೂರು ಅಂತ ನಾನು ಅಂದ್ಕೊಂಡೆ, ಯಾಕಂದರೆ ಡ್ಯೂ ಬೇರೆ ಬಿದ್ದಿತ್ತು. ಬಟ್ ಒಂದು ಇತ್ತು, ಲಕ್ನೋ ದೊಡ್ಡ ಪಿಚ್ ನಿಮಗೆಲ್ಲ ಗೊತ್ತಿರುವಂಗೆ ದೊಡ್ಡ ಪಿಚ್ಚು, ಇಂತಹ ವೇಗದ ಬೌಲರ್ನ ಅಷ್ಟು ಈಸಿಯಾಗಿ ಪಿಕ್ ಮಾಡಲಿಲ್ಲ ಅಂದರೆ ವಿಕೆಟ್ ಹೋಗುತ್ತೆ ಅನ್ನೋದು ಗೊತ್ತಿತ್ತು. ಅದೇ ರೀತಿಯಾಗಿ ಎಲ್ಲ ಬಾಲ್ ನೋಡಿ ನೋಡಿ ಧವನ್ ಆಡುವಾಗ ಎಲ್ಲರೂ ಕೂಡ ಫ್ಯಾಡಿಗೆ ಹಾಕ್ತಾಯಿದ್ರು, ಇಲ್ಲ ವೈಡ್ ಯಾರ್ಕರ್ ಹಾಕ್ತಾಯಿದ್ರು. ಬಟ್ ಈತ ಬಂದ ತಕ್ಷಣವೇ ಗುಡ್ ಲೆಂತಲ್ಲಿ ಬಾಲ್ ಮಾಡೋದು ಅಥವಾ ಬೌನ್ಸಿ ಎಸೆತಗಳನ್ನು ಹೊಡೆಯೋದು ಎರಡೇ ಮಾಡಿದ್ದು ಈಸಿಯಾಗಿ ವಿಕೆಟ್ಸ್ಗಳನ್ನು ತೆಗೆದುಕೊಂಡ್ಬಿಟ್ರು. ನನ್ನ ಲೆಕ್ಕಾಚಾರದಲ್ಲಿ ಒಬ್ಬ ಭಾರತಕ್ಕೆ ಪ್ರತಿಭಾನ್ವಿತ ಒಬ್ಬ ವೇಗದ ಬೌಲರ್ ಸಿಕ್ಕ ಅಂತ ನಾನು ಅನ್ಕೋತೀನಿ.
ನೋಡಿ, ಇಂಗ್ಲೆಂಡ್ ಆಟಗಾರ ಬೆಳಗ್ಗೆ ಎದ್ದ ತಕ್ಷಣ ಸ್ಪೀಡ್ ಬಾಲರ್ಸ್ಗೆ ಆಡ್ತಾರೆ. ಆದ್ರೆ ನಿನ್ನೆ ಜಾನಿ ಬೇರೆಸ್ಟೋ ಅವರು ಯಾವ ರೀತಿಯಾಗಿ ಒದ್ದಾಡಿದ್ರು, ಹೊಡೆಯೋಕ್ಕೂ ಆಗ್ತಿರ್ಲಿಲ್ಲ ಅವರಿಗೆ.
ಹೌದೌದು, ಇವ್ರ ಬಾಲ್ಗೆ ಅಷ್ಟೇ ಒದ್ದಾಡಿದ್ರು, ಬೇರೆಯವ್ರನ್ನೆಲ್ಲ ಚೆಚ್ಚಿ ಬಿಸಾಕಿದ್ರು.
ಹೌದು. ಹ್ಮ್
ಧವನ್ ಮತ್ತೆ ಬ್ಯಾಸ್ಟ್ರು ಆಡುವಾಗ ನಾ ಈಸಿಯಾಗಿ ಪಂಜಾಬ್ ಚೇಸ್ ಮಾಡುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಒಂದಿತ್ತು, ಪಿಚ್ ದೊಡ್ಡದಿದೆ, ಎಲ್ಲೋ ವಿಕೆಟ್ಸ್ ಹೋಗುತ್ತೆ ಎಂಡ್ ಟೈಮಲ್ಲಿ. ಬಟ್ ಇಷ್ಟು ಈಸಿಯಾಗಿ ಸೋಲ್ತಾರೆ. ಮೊದಲು ನೋಡಿ, ಮೊದಲು ಹತ್ತು ಓವರಲ್ಲಿ ಒಂದೇ ಒಂದು ವಿಕೆಟ್ ತಗೊಂಡಿಲ್ಲ, ಆಮೇಲೆ ನೂರ ಎರಡು ರನ್ ಆಗಿದೆ. ಇನ್ನೂ ಓವರಿಗೆ ಹತ್ತು ರನ್ನು, ಟಿ ಟ್ವೆಂಟಿಯಲ್ಲಿ ಓವರಿಗೆ ಹದಿನಾಲ್ಕು ಹದಿನೈದು ಈಸಿಯಾಗಿ ಲಾಸ್ಟ್ ಟೆನ್ ಓವರ್ಸಲ್ಲಿ ನಾವು ಚೇಸ್ ಮಾಡ್ಬೋದು. ಬಟ್ ನಿನ್ನೆ ಈ ಬಾಲರ್ ಬಂದ ಮೇಲೆ ಇಡೀ ಆಟನೇ ಚೇಂಜ್ ಮಾಡಿದರು. ಇವ್ರಿಗೆ ಮೊಹ್ಸಿನ್ ಖಾನ್ ಕೂಡ ಒಳ್ಳೆ ಸಾಥನ್ನ ನೀಡಿದರು.
ಚೇಂಜ್ ಮಾಡಿದ್ರು.
ನನ್ನ ಪ್ರಕಾರ ನಿನ್ನೆ ಬ್ಯಾಟಿಂಗ್ನಿಂದನೂ ತುಂಬ ಚೆನ್ನಾಗಿ ಆಡಿದ್ರು ಕೂಡ ಬಾಲಿಂಗ್ನಿಂದನೇ ಆ ಲಕ್ನೋ ಟೀಮ್ ಗೆತ್ತು ಅಂತ ನಾನು ಅನ್ಕೋತೀನಿ.
ಎಸ್ ಪ್ರಿಯಾಂಕಾ, ನಿನ್ನೆ ನಿನ್ನೆ ಎಲ್ ಎಸ್ ಸಿ ಪಂದ್ಯ ಕಡೆಯಿಂದ ಇಬ್ಬರು ಕನ್ನಡಿಗರಿದ್ರು, ಕೆ ಎಲ್ ರಾಹುಲ್, ದೇವದತ್ ಪಡಿಕಲ್.
ಹೌದು,
ಸೊ ಇಬ್ಬರ ಕಡೆಯಿಂದ ಉತ್ತಮ ಪ್ರದರ್ಶನ ಬರಲಿಲ್ಲ. ಸೊ ಈ ಬಾರಿ I P L ಅಲ್ಲಿ ಎಲ್ಲ ಒಂದ್ ಕಡೆ ಕನ್ನಡಿಗರ ಪ್ರದರ್ಶನ ಯಾಕೋ ಕಳಪೆ ಆಗ್ತಾ ಇದೆ ಅನ್ಸುತ್ತೆ.
ಬರಲಿಲ್ಲ. ಹೌದು
ಅಲ್ಲಿ ಮನೀಶ್ ಪಾಂಡೆಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ.
ಹೌದು, ಆಗ್ತಾ ಇದೆ. ನಿನ್ನೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಮತ್ತೆ ಕನ್ನಡಿಗರು ಇದ್ದಾರೆ, ಅವ್ರ ಮೇಲೆ ತುಂಬ ಹೋಪ್ ಇಟ್ಕೊಂಡಿದ್ವಿ, ಕನ್ನಡಿಗರು ಒಳ್ಳೆ ಪ್ರದರ್ಶನ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಿನ್ನೆ ಕೆ ಎಲ್ ರಾಹುಲ್ ಆಗಿರ್ಬೋದು, ಪಡಿಕಲ್ ಆಗಿರ್ಬೋದು, ಅಷ್ಟೊಂದು ಟ್ರೈ ಮಾಡಲಿಲ್ಲ ಅವರು. ಜಸ್ಟ್ ಒಂದಿಷ್ಟು ಸ್ವಲ್ಪ ರನ್ಸ್ ಮಾಡಿಬಿಟ್ಟು ಇದು ಮಾಡಿದ್ರು ಗೇಮ್ನ.
ನಿಮಗೆ
ಪಡಿಕ್ಕಲ್ ಏನು ಗೊತ್ತಾ, ನೀವು ಯಾವ ಸ್ಥಾನದಲ್ಲಿ ಆಡಿಸ್ತಾ ಇದ್ದೀರಿ ಅನ್ನೋದು ಒಂದು ಫಿಕ್ಸ್ ಮಾಡ್ಬೇಕು ಅವ್ರಿಗೆ. ಓಪ್ನಿಂಗ್ ಸ್ಲಾಟ್ನಲ್ಲಿ ಅವರು ಆರ್ ಸಿ ಬಿಯಲ್ಲಿ ತುಂಬ ಚೆನ್ನಾಗಿ ಆಡಿದರು. ಓಪ್ನಿಂಗ್ ಬಿಡೋದು ಬೆಟ್ರು ಅಂತ ನಾನು ಅನ್ಕೋತೀನಿ. ಬಟ್ ಇಲ್ಲಿ ಓಪ್ನಿಂಗ್ ಚೇಂಜ್ ಮಾಡೋದಕ್ಕಾಗಲ್ವೇ? ಡಿಕಾಕ್ ಇದ್ದಾರೆ, ಕೆ ಎಲ್ ರಾಹುಲ್ ಅವರು ಇಬ್ಬರು ಸೇಮ್ ಆಗಿದ್ದಾರೆ. ಡಿಕಾಕ್ ನನಗೇನು ಕೆ ಎಲ್ ರಾಹುಲ್ದೇನು ಕಳಪೆ ಪ್ರದರ್ಶನ ಅಂತ ಅನಿಸಿಲ್ಲ. ಆರಂಭದಲ್ಲೇ ಪೂರನ್ ಬಂದಾಗ ಹೇಳ್ಬಿಟ್ರು ಇಂಜುರಿ ಇದೆ, ಆದರೂ ಕೂಡ ಆಡ್ತಾ ಇದ್ದಾರೆ ಆ್ಯಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಹೇಳಿ ಒಳ್ಳೆ ಆರಂಭ ಕೊಟ್ಟರು, ಚೆನ್ನಾಗಿತ್ತು,
ನಿನ್ನೆ ಕ್ಯಾಪ್ಟನ್ಸಿ ಅಂತೂ ಅದ್ಭುತವಾಗಿತ್ತು ನನ್ನ ಪ್ರಕಾರ.
ಹೌದು, ಕ್ಯಾಪ್ಟನ್ಸ್ ಚೆನ್ನಾಗಿ
ಅದ್ಭುತವಾಗಿತ್ತು. ಹೌದು ಹೌದು ಹೌದು,
ಬಹುಶಃ ಕೆ ಎಲ್ ರಾಹುಲ್ ಇದ್ದಿದ್ರೆ ಯಾದವ್ ಅವ್ರನ್ನ ಬೇಗನೆ ಕರೆಸ್ತಾ ಇದ್ರು ಏನೋ, ಅಂದ್ರೆ ಅವ್ರು ಯಾವ ರೀತಿಯಾಗಿ ಒಡಸ್ಕೊಳ್ತಾ ಇದ್ರು ಅಂತೇಳಿ.
ಹಾಂ ತರಿಸ್ತಾ ಇದ್ರು. ಹೌದು, ನನಗೆ ಅದೇ ಶಾಕ್ ಆಯ್ತು, ಅಷ್ಟು ಲೇಟಾಗಿ ಯಾಕೆ ತಗೊಂಡ್ರು.
ಇಷ್ಟೆಲ್ಲ ರನ್ ಕೊಟ್ಟರು ಕೂಡ ಅಂದ್ರೆ ಗೊತ್ತಿತ್ತು ಅವರಿಗೆ, ನಾವು ವಾಪಸ್ ಬರ್ತೀವಿ, ಗೇಮ್ಗೆ ವಾಪಸ್ ಬರ್ತೀವಿ ಅಂತೇಳಿ.
ಹೌದು, ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಪವರ್ ಪ್ಲೇ ಆದ ನಂತರ ಎಂಟನೇ ಓವರ್ ಅವ್ರನ್ನ ತರಿಸ್ತಾರೆ, ಅಲ್ಲಿಂದ ಮ್ಯಾಚ್ ತೊಗೊಂಡು ಬರ್ತಾರೆ.
ಹ್ಞೂ ಒಳ್ಳೆ ಬಾಲಿಂಗ್, ಒಳ್ಳೆ ಸ್ಪೆಲ್ ಮಾಡಿದರು ಮಾತ್ರ. ನಾನು ಓಕೆ ನೋಡಿ, ಅವ್ರದ್ದು ರನ್ನಪ್ ಎಷ್ಟು ಈಸಿಯಾಗಿದೆ ಅಂತಂದರೆ ಏನು ತುಂಬ ಜೋರಾಗಿ ಬಂದು ಹಾಯಿಂದ ಹೋಗಿದ್ದಾರೆ ಆ ಥರನೂ ಇಲ್ಲ, ಸ್ಮೂತ್ ರನ್ನಪ್ ಇದೆ, ಗುಡ್ ಲೆಂತಲ್ಲಿ ಬಾಲಿಂಗ್ ಮಾಡ್ತಾರೆ.
ಈಗ ಈಗ ನಮಗೆ ಭಯ ಆಗ್ತಾ ಇರೋದು ಆರ್ ಸಿ ಬಿ ಮೇಲೆ. ಆರ್ ಸಿ ಬಿ ನೆಕ್ಸ್ಟ್ ಅವ್ರದ್ದೇ ಇದೆ.
ಏನಿಲ್ಲ ಇಲ್ಲ, ವೇಗದ ಬಾಲಿಂಗ್ ಏನಂತ ಅಂದರೆ ನೀವು ಎಷ್ಟು ವೇಗ ಒಗಿತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಎಲ್ಲರೂ ಕೂಡ ವೇಗ ತುಂಬ ಜಾಸ್ತಿ ಹೋಗೋದವ್ರು ಇದ್ದಾರೆ ನಮ್ಮ ಹತ್ರ. ಲೈನ್ ಆ್ಯಂಡ್ ಲೆಂತ್ ಇಂಪಾರ್ಟೆಂಟ್ ಆಗುತ್ತೆ. ಆ ಲೈನ್ ಆ್ಯಂಡ್ ಲೆಂತ್ ಇವ್ರ ಹತ್ರನೂ ಇದೆ. ಆರ್ ಸಿ ಬಿಗೆ ಅಷ್ಟೇ ಅಲ್ಲ, ಬೇರೆ ಎಲ್ಲ ತಂಡಗಳಿಗೂ ಕಂಟಕನೇ ಇಲ್ಲ ಅನ್ನಲ್ಲ. ಬಟ್ ನಮ್ಮ ಭಾರತ ತಂಡಕ್ಕೆ ಒಬ್ಬ ಒಳ್ಳೆ ವೇಗ ಸಿಕ್ಕ ತಾನೆ. ನೋಡಿ, ನಾವು ಎಲ್ಲವೂ ಕೂಡ ಬುಮ್ರಾ ಮೇಲೇ ಅವಲಂಬಿತವಾಗಿದ್ದೀವಿ. ಶಮಿ ವಯಸ್ಸಾಗ್ತಾ ಹೋಗ್ತಾ ಇದೆ, ಎಲ್ಲಿ ರಿಟೈರ್ಮೆಂಟ್ ತೊಗೊಂಡ್ರು. ಇನ್ನು ನಾವು ಟಿ ಟ್ವೆಂಟಿಗೆ ವರ್ಲ್ಡ್ ಕಪ್ಗೆ ಎಲ್ಲ ತಯಾರಿ ನಡೆಸಬೇಕು ಅಂದರೆ ಇಂಥ ವೇಗದ ಆಟಗಾರರು ಬೇಕು ನಮಗೆ. ಮತ್ತು ಆ್ಯಟಿಟ್ಯೂಡ್ ಇಲ್ಲ, ನನಗೆ ಎಲ್ಲೂ ಆ್ಯಟಿಟ್ಯೂಡ್ ಕಾಣಿಸ್ಲಿಲ್ಲ. ಕೆಲವೊಬ್ಬ ವೇಗದ ಬೌಲರ್ಸ್ಗಳಿಗೆ ಏನು ಗೊತ್ತಾ, ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ಜಾಸ್ತಿನೇ.
ಮತ್ತು ಅಗ್ರೆಸಿವ್ನೆಸ್ ಜಾಸ್ತಿ. ಎಷ್ಟು ಸ್ಮೂತಾಗಿ ಬಾಲಿಂಗ್ ಆಗ್ತಾ ಇದ್ರು ಅಷ್ಟೇ ಕಾಮಾಗಿ ಕೂಲ್ ಆಗಿದ್ರು.
ಅದ ಅಷ್ಟೇ ಡಿಫರೆನ್ಸ್ ಗೊತ್ತಾಗುತ್ತೆ ಹರ್ಷಿತ್ ರಾಣಾ ಮತ್ತೆ ಯಾದವ್ ಅವ್ರದ್ದು ಹೆಂಗಿದ್ರು ಅಂತ.
ಹಾ ಎಸ್, ಅದನ್ನೇ ಹೇಳಿದ್ದು. ಇಂಥ ಆಟಗಾರರು ನಮ್ಗೆ ನೋಡಿ, ಆ, ಏನು ಬೂಮ್ರಾ ಎಷ್ಟೇ ವಿಕೆಟ್ಸ್ಗಳನ್ನು ತೊಗೊಂಡ್ರು ಕೂಡ, ಎಷ್ಟೇ ರೆಕಾರ್ಡ್ಸ್ಗಳನ್ನು ಮಾಡಿದ್ರು, ಆತ ಗ್ರೌಂಡಲ್ಲಿ ಎಷ್ಟು ಕಾ ಕಾಮಾಗಿ ಇರ್ತಾರೆ ಅಂತ. ಅಂಥ ಆಟಗಾರರಲ್ಲಿ ಈತ ಕೂಡ ಸೇರ್ಪಡೆ.
ಎಸ್, ಖಂಡಿತ ಖಂಡಿತ.
ನಾವು ತುಂಬ ಹೊಗಳಿ ಒಂದೇ ಮ್ಯಾಚ್ಗೆ ಅಟ್ಟಕ್ಕೇರ್ಸೋಕ್ಕಾಗಲ್ಲ.
ಮುಂದಿನ ಮುಂದೆ ಮುಂದಿನ ಪಂದ್ಯದಲ್ಲಿ ಆರ್ ಸಿ ಬಿ ಮೇಲೆ ಆಡ್ತಿದ್ದಾರೆ. ಆರ್ ಸಿ ಬಿ ಆಟಗಾರರಂತೂ ಭಯ ಖಂಡಿತವಾಗಿಯೂ ಇದ್ದೇ ಇರುತ್ತೆ, ಕೊಡೋದೇ ಇಲ್ಲ ಅವರು, ಭಾಳ ಕಾಸ್ಟ್ಲಿ ಆಗುತ್ತೆ.
ಹೌದೌದು, ಇದೆ ಇದೆ ಇದೆ, ಹೌದು ಹೌದು.
ಬಟ್ ನೋಡಬೇಕು ಆರ್ ಸಿ ಬಿ ಯಾವ ರೀತಿಯಾಗಿ ಆಡ್ತಾರಂತೇಳಿ.
ಈಗಲೇ ನಾವು ಕಳಪೆ ಪ್ರದರ್ಶನ.
ಓಕೆ, ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಡೋಣ, ಯಾಕಂದ್ರೆ ಸಮಯ ಇಲ್ಲ. ಸೊ ಹಾಗಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ ಇದೆ, ಬಹಳ ಇಂಪಾರ್ಟೆಂಟ್. ಎಸ್ ಆರ್ ಎಸ್ ಕಳೆದ ಪಂದ್ಯದಲ್ಲಿ ಯಾವ ರೀತಿಯಾಗಿ ಪ್ರದರ್ಶನವನ್ನು ಕೊಟ್ಟಿದ್ರು, ಸೊ ಇವತ್ತು ಆ ಮೊಮೆಂಟಮ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾರೆ. ಸೊ ಜಿ ಟಿ ಏನು ಮಾಡುತ್ತೆ ಅನ್ನೋದೇ ನಮಗೆ ಕುತೂಹಲ, ಯಾಕೆಂದ್ರೆ ಅವ್ರ ಕಡೆಯಿಂದ ಉತ್ತಮ ಪ್ರದರ್ಶನ ಬರಲಿಲ್ಲ. ಕಳೆದ ಮ್ಯಾಚಲ್ಲಿ ಸಿ ಎಸ್ ಕೆ ವಿರುದ್ಧ ಹೀನಾಯ ಸೋಲನ್ನು ಅನುಭವಿಸಿದ್ರು. ಸೊ ಹಾಗಾಗಿ ಪಾಟೀಲ್, ಏನು ಅನ್ಸುತ್ತೆ ಇವತ್ತಿನ ಪಂದ್ಯದಲ್ಲಿ ಎಸ್ ಆರ್ ಎಸ್ ಕೂಡ ಗೆದ್ದು ಬರ್ತಾ ಅಂತ ಟೀಮ್ ಅವರು ಸೋತಿದೆ,
ಇಲ್ಲ ಇಲ್ಲ, ನಾವು ಅಷ್ಟು ಭಯ ಪಡೋ ಅವಶ್ಯಕತೆ ಏನಿಲ್ಲ. ಒಂದು ಮ್ಯಾಚ್ ರೆಕಾರ್ಡ್ ಆದ ತಕ್ಷಣ ಪ್ರತಿಯೊಂದು ಮ್ಯಾಚು ಹಾಗೆ ಹೊಡಿತಾರೆ ಅಂತನೂ ಹೇಳೋಕ್ಕೂ ಆಗಲ್ಲ, ಹಾಗೆ ಕಡಿಮೆ ಮೊತ್ತ ಹೊಡಿತಾರೆ ಅಂತನೂ ಆಗೋಕ್ಕಲ್ಲ. ಜಿ ಟಿ ನಾವು ಅಂದ್ಕೊಂಡಿರುವಷ್ಟು ಅಂತ ಸಣ್ಣ ಟೀಮು ಅಲ್ಲ, ಅಷ್ಟು ಕಡಿಮೆ ಆ, ಏನು ಬ್ಯಾಟಿಂಗ್ ಲೈನಪ್ ಇಲ್ಲದೆ ಇರುವಂಥ ಆಟಗಾರರು ಇಲ್ಲ. ತುಂಬ ಒಳ್ಳೆ ಆಟದ ಲೈನಪ್ ಇದೆ. ಒಂದು ಲೆಕ್ಕಾಚಾರದಲ್ಲಿ ಎಸ್ ಆರ್ ಎಚ್ ತುಂಬ ಸ್ಟ್ರಾಂಗ್ ಆಗಿದೆ, ನಾನು ಒಪ್ಕೋತೀನಿ ಆ್ಯಸ್ ಅ ಬ್ಯಾಟಿಂಗ್ ವಿಭಾಗ. ಬೌಲಿಂಗ್ನಲ್ಲಿ ನೋಡಿ, ಇನ್ನೂರ ಎಪ್ಪತ್ತೈದು ಪ್ಲಸ್ ರನ್ ಹೊಡೆದ್ರು ಕೂಡ ವಾಪಸ್ ಹೊಡಿಸ್ಕೊಂಡ್ರು ಇವರು ಅಷ್ಟೊಂದು, ಕೇವಲ ಗೆದ್ದಿದ್ದು ಕೇವಲ ಮೂವತ್ತೊಂದು ರನ್ನಿಂದ. ಬೌಲಿಂಗ್ ಸ್ಟ್ರಾಂಗ್ ಇಲ್ಲ, ಅದನ್ನೇ ಜಿ ಟಿ ಅವ್ರು ಪ್ಲಸ್ ಮಾಡ್ಕೋಬೇಕಿಲ್ಲಿ.
ಪ್ಲಸ್ ಮಾಡ್ಕೋಬೇಕು ಅಂತ
ಹಾಂ, ಬೌಲಿಂಗ್ ಸರಿ ಇಲ್ಲ ಇವ್ರದ್ದು. ಮೊದಲು ಬ್ಯಾಟ್ ಬೀಳಿ ಬಾಲ್ ಬೀಳಿ, ಎರ್ರ ಬಿರಿ ಹೊಡಿತಾ ಇರಬೇಕು, ದೊಡ್ಡ ಸ್ಕೋರ್ ಮಾಡ್ತಾ ಇರಬೇಕು.
ಮಾಡ್ತಾ ಇರ್ಬೇಕು.
ನಮಗೆ ಜಿ ಟಿ ಬೌಲಿಂಗ್ ತುಂಬ ಚೆನ್ನಾಗಿದೆ. ರಶೀದ್ ಖಾನ್ ಆಗಿರ್ಬೋದು, ಉಮೇಶ್ ಒಂದು ಸ್ವಲ್ಪ ಫಾರ್ಮ್ನಲ್ಲಿ ಇಲ್ಲದೆ ಇರ್ಬೋದು, ಆಮೇಲೆ ಜಾನ್ಸನ್ನು ಮೋಹಿತ್ ಶರ್ಮಾ ಒಳ್ಳೆ ಬೌಲಿಂಗ್ ಲೈನಪ್ ಇದೆ, ಖಂಡಿತವಾಗ್ಲೂ ಅವ್ರನ್ನ ಕಟ್ಟಿ ಹಾಕುವಂಥ ಸಾಮರ್ಥ್ಯ ಇದೆ. ಮತ್ತು ಗುಜರಾತ್ನಲ್ಲಿ ದೊಡ್ಡ ಪಿಚ್ ಇರೋದ್ರಿಂದ ನೀವು ಮೊನ್ನೆ ಹೊಡೆದಂಗೆ ಹೊಡಿಯೋಕ್ಕಾಗಲ್ಲ ಇಲ್ಲಿ, ಸ ಹೈದರಾಬಾದಲ್ಲಿ ಹೊಡೆಯೋಕ್ಕೆ ಆದಂಗೆ ಜಿ ಟಿಲಿ ಹೊಡೆಯೋದಕ್ಕಾಗಲ್ಲ.
ಗುಜರಾತ್.
ನನಗೆ ಗು ಗುಜರಾತೇ ಒಂದು ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸುತ್ತೆ ಇಲ್ಲಿ ಖಂಡಿತವಾಗ್ಲೂ.
ಹ್ಮ್ ಎಸ್ ಎಸ್ ಪಾಟೀಲ್, ಬಹಳ ಮುಖ್ಯವಾಗಿ ನಿನ್ನೆ ಅಂದ್ರೆ ಈ ಎಸ್ ಆರ್ ಎಸ್ ಅಂತ ಬಂದಾಗ ರೆಕಾರ್ಡ್ ಬ್ರೇಕ್ ಆಯಿತು.
ಹ್ಞೂ
ಬಟ್ ಅದೇ ಮೊಮೆಂಟಮ್ ಅಂತ ಅವರು ಕಂಟಿನ್ಯೂ ಮಾಡ್ತಾರೆ, ಯಾಕಂದ್ರೆ ಹಾಗೆ ಇರಬೇಕು ಅಂತೇಳಿ. ಯಾಕಂದ್ರೆ ಈ ಟ್ರಾವಿಸ್ ಹೆಡ್ ಬಂದಾದ ಮೇಲೆ ಕಂಪ್ಲೀಟ್ಲಿ ಆ ಟೀಮ್ ಚೇಂಜ್ ಆಗಿಬಿಟ್ಟಿದೆ.
ಹೌದೌದು.
ಸೊ ಹಾಗಾಗಿ ಟ್ರಾವಿಸ್ ಹೆಡ್ ಅವರ ಜೊತೆಗೆ ಅಭಿಷೇಕ್ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಞೂ
ಇನ್ನು ಕ್ಲಾಶನ್ ಆಗಿರ್ಬೋದು, ಮಾರ್ಕ್ರಮ್, ಈ ನಾಲ್ಕು ಜನರಿಂದ ಉತ್ತಮ ಪ್ರದರ್ಶನ ಬರ್ತಾ ಇದೆ. ಸೊ ನಿನ್ನೆ ಯಾಕೆ ಪಾಟೀಲ್ ಸರ್ ಹೇಳ್ತಾ ಇದ್ರು ಅಂದ್ರೆ ಯಾಕೆ ವಾಪಸ್ ಹೊಡೆಸ್ಕೊಂಡ್ರು ಅಂತೇಳಿ, ಸ್ಕೋರ್ ಜಾಸ್ತಿ ಇತ್ತು, ಹಾಗಾಗಿ ಆ ಸ್ಕೋರ್ನ ಅವರು ಚೇಂಜ್ ಮಾಡಲೇಬೇಕಾಗಿತ್ತು, ಹೊಡಿಬೇಕು, ಇಲ್ಲಾಂದ್ರೆ ಔಟ್ ಆಗಬೇಕು, ಆ ರೀತಿ ಪರಿಸ್ಥಿತಿ ಇತ್ತು. ಹಾಗಾಗಿ ಅಲ್ಲಿ ತನಕ ಹೋಯ್ತು. ಬಟ್ ಇಲ್ಲಿ ಲಾಸ್ ಅಂತೂ ಆಗೋದಿಲ್ಲ ಹೈದರಾಬಾದ್ಗೆ, ಯಾಕಂದ್ರೆ ಗೆದ್ದು ಬರ್ತಾ ಇರುವಂಥ ಟೀಮ್. ಬಟ್ ಗುಜರಾತ್ ಕಲಿಬೇಕಾಗುತ್ತೆ. ಶುಭ್ಮನ್ ಗಿಲ್ಲಿಂದ ಉತ್ತಮ ಪ್ರದರ್ಶನ ಬರ್ತಾ ಇಲ್ಲ. ಎಸ್ ಜಿ ಟಿ ಸಂಭಾವ್ಯ ನೋಡಿದಾಗ ಅನಂತರ ಬಳಗವನ್ನ ಗಮನಿಸಿದಾಗ ಪಾಟೀಲ್ರೆ, ಶುಭ್ಮನ್ ಗಿಲ್ ಕಡೆಯಿಂದ ಪ್ರದರ್ಶನ ಬರ್ತಾ ಇಲ್ಲ. ವೃದ್ಧಿಮಾನ್ ಸಹ ಕೂಡ ಇನ್ನೂ ಕೂಡ ಅವ್ರ ಫಾರ್ಮ್ನ ಬರಬೇಕಾಗತ್ತೆ, ಅವರು ಕೂಡ ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಬ್ಯಾಟಿಂಗ್ ಲೈನಪ್ಪಲ್ಲಿ ಇವ್ರ ಕೊರತೆ ಇದೆ ಅಂತ ಅನಿಸ್ತಾ ಇದೆ. ಜೊತೆಗೆ ಬಿಗ್ ಬಿಗ್ ಶಾಕ್ ಏನು ಅಂತಂದರೆ ಅಲ್ಲಿ ಶಮಿ ಇಲ್ಲದೆ ಇರೋದು.
ಶಮಿ ಇಲ್ಲದೆ ಇರೋದು, ಆಮೇಲೆ ಪಾಂಡ್ಯ ನಾಯಕತ್ವ ತ್ಯಜಿಸಿರೋದು, ತುಂಬ ಮೈನಸ್ಗಳಿದ್ದಾವೆ. ಬಟ್ ಹಾಗೆ ಕೂಡ ಅದನ್ನು ಹೊರತುಪಡಿಸಿನೂ ನನಗೆ ತುಂಬ ಸ್ಟ್ರಾಂಗ್ ಅನಿಸುತ್ತೆ. ಶುಭ್ಮನ್ ಗಿಲ್ ಒಂದು ಸ್ವಲ್ಪ ಕಮ್ಬ್ಯಾಕ್ ಆದರೆ ಮಾತ್ರ ಸಹ ಒಳ್ಳೆ ಆರಂಭ ಕೊಡ್ತಾ ಇದ್ದಾರೆ, ಡೌಟೇ ಇಲ್ಲ. ಆಮೇಲೆ ಶುಭ್ಮನ್ ಗಿಲ್ ಇವತ್ತು ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ ಅನ್ಕೋತೀನಿ. ಒಮರ್ ಜೈ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕೂಡ ಸಹಾಯ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇಟ್ಕೊಂಡಿದ್ದಾರೆ. ನನಗೇನು ಅಷ್ಟೊಂದೇನು ಇಂಪ್ರೆಸ್ ಆಗಿಲ್ಲ. ಬಟ್ ಡೇವಿಡ್ ಮಿಲ್ಲರ್ ಖಂಡಿತವಾಗ್ಲೂ ಈ ತಂಡದಲ್ಲಿ ಇರೋ ತನಕನೂ ಕೂಡ ಪ್ಲಸ್ ಪಾಯಿಂಟ್. ಕಳೆದ ಬಾರಿ ವಿಜಯ್ ಶಂಕರ್ ಮತ್ತು ರಾಹುಲ್ ತೆವಾಟಿಯಾ ಹೆಂಗೆ ಆಡಿದ್ರು ಅಂತ ಗೊತ್ತಿದೆ. ರಾಹುಲ್ ತೆವಾಟಿಯಾ ಮೊದಲ ಮ್ಯಾಚಲ್ಲೂ ಕೂಡ ಕೈ ಹಿಡಿದಿದ್ರು. ಆ್ಯಸ್ ಅ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ರಶೀದ್ ಖಾನ್ ಈ ತಂಡದ ಟ್ರಂಪ್ ಕಾರ್ಡ್, ಕಳೆದ ಪಂದ್ಯದಲ್ಲಿ ಗೆಲ್ಲಬೇಕಂತಂದರೆ ಇವರೇ ಕಾರಣ ಆಗಿದ್ರು. ರವಿ ಶ್ರೀನಿವಾಸ್ ಇವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಉಮೇಶ್ ಯಾದವ್ ಒಂದು ಸ್ವಲ್ಪ ಫಾರ್ಮ್ ಬರಬೇಕು, ಇಲ್ಲಾಂದರೆ ಇವತ್ತು ಇವತ್ತು ಹನ್ನೊಂದರ ಬಳಗದಲ್ಲಿ ಇರೋದು ನನಗೆ ಯಾಕೋ ಡೌಟ್ ಅನಿಸುತ್ತೆ. ಖಂಡಿತವಾಗ್ಲೂ ಮೋಹಿತ್ ಶರ್ಮಾ ಮತ್ತು ಸೆನ್ಸರ್ ಜಾನ್ಸನ್ ಖಂಡಿತವಾಗ್ಲೂ ಈ ತಂಡದಲ್ಲಿ ಇರ್ತಾರೆ. ಒಂದು ಸ್ವಲ್ಪ ವೀಕ್ ಅನ್ನಿಸ್ತಾ ಇರ್ಬೋದು ತಂಡ ನಿಮಗೆಲ್ಲ ನೋಡಿದಾಗ, ಬಟ್ ಇವತ್ತಿನ ಪಂದ್ಯ ಅವರ ಹೋಮ್ ಕ್ರೌಡಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಇವತ್ತು ಜಿ ಟಿ ಫೇವ್ರೇಟ್ ಅನ್ಸುತ್ತೆ ನನಗೆ.
ಎಸ್ ಎಸ್ ಏನು ಎಸ್ ಆರ್ ಎಸ್ ಅವ್ರದ್ದು ಒಂದು ಕೂಡ ನಾವು ನೋಡ್ಕೊಂಡ್ಬಿಡೋಣ, ಯಾಕಂದರೆ ಹನ್ನೊಂದರ ಬಳಗ ಯಾವ ರೀತಿಯಾಗಿ ಇರುತ್ತೆ ಅಂತೇಳಿ. ಎಸ್
ಏ ನೋಡಿದ್ರೇ ಭಯ ಆಗೋ ಥರ ಇದೆ ಖಂಡಿತವಾಗ್ಲೂ. ಟ್ರಾವಿಸ್ ಹೆಡ್ ಅಂತೂ ಕಳೆದ ಪಂದ್ಯದಲ್ಲಿ ಕಮ್ಬ್ಯಾಕ್ ಆಗಿದೆ, ಎಲ್ರಿಗೂ ಗೊತ್ತಿದೆ. ತುಂಬ ಚೆನ್ನಾಗಿ ಒಂದು ಓಪನಿಂಗನ್ನು ಕೊಟ್ಟಿದ್ರು. ಅಗರ್ವಾಲ್ ಇರ್ತಾರೆ ಕನ್ನಡಿಗ. ಆಮೇಲೆ ಅಭಿಷೇಕ್ ಶರ್ಮಾ ಎಂಥ ಬ್ಯಾಟಿಂಗ್ ಮಾಡಿದ್ರಪ್ಪ. ಆಡಮ್ ಮಾರ್ಕ್ರಮ್ ಆಗಿರ್ಬೋದು, ಹೆನ್ರಿಚ್ ಕ್ಲಾಸೆನ್ ಆಗಿರ್ಬೋದು, ಅಬ್ದುಲ್ ಸಮದ್. ಈ ಸಮದನ್ನ ಒಬ್ಬನ ತೆಗೆದುಬಿಟ್ರೆ ಮೇಲಿನ ಐದು ಜನರನ್ನ ನೀವು ನೋಡಿಬಿಟ್ರೆ ಅದ್ಭುತವಾದಂಥ ಫಾರ್ಮ್ನಲ್ಲಿದ್ದಾರೆ, ತುಂಬ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಸಮದನ್ನ ನಿಜವಾಗ್ಲೂ ಕೂರಿಸ್ಬಿಟ್ರಪ್ಪ. ನನಗನ್ಸಿದ ಮಟ್ಟಿಗೆ ಆತ waste player. Shahbaz Ahmed batting bowling ಎರಡರಲ್ಲೂ ಕೂಡ ನಿಮಗೆ ಕೈ ಹಿಡಿತಾರೆ. ಆ್ಯಸ್ ಎ ಕ್ಯಾಪ್ಟನ್ ಆಗಿ ಕಮಿನ್ಸ್ ತುಂಬ ಚೆನ್ನಾಗಿ ಆ ಕ್ಯಾಪ್ಟನ್ಶಿನ ನಿಭಾಯಿಸ್ತಾ ಇದ್ದಾರೆ. ಭುವನೇಶ್ವರ್ ಕುಮಾರ್, ಮಯಾಂಕ್ ಮಾರ್ಕಂಡೆ ಆಗಿರ್ಬೋದು, ಜಯದೇವ್ ಉನದ್ಕಟ್. ಭುವನೇಶ್ವರ್ ಕುಮಾರ್ ಒಳ್ಳೆ ಲೈನ್ ಆ್ಯಂಡ್ ಲೈನ್ ಖಂಡಿತವಾಗ್ಲೂ ಇದೆ. ಅವರ ಸ್ವಿಂಗನ್ನು ನೋಡೋದಕ್ಕೆ ಒಂದು ಚೆನ್ನಾಗಿರುತ್ತೆ. ಜಯದೇವ್ ಉನದ್ಕಟ್ ಒಂದು ಸ್ವಲ್ಪ ಕಮ್ಬ್ಯಾಕ್ ಆಗಬೇಕು ಒಂದು ಸ್ವಲ್ಪ.
ಎಸ್ ಪ್ರಿಯಾಂಕಾ, ಎರಡು ಟೀಮ್ನ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ? ಅಂದರೆ ಎರಡು ಟೀಮ್ ಈಗ ನೀವು ಹೇಳ್ತೀರಾ ಎಸ್ ಆರ್ ಎಸ್ ಸ್ಟ್ರಾಂಗ್ ಇದೆ, ಈಗಾಗಲೇ ಎಲ್ಲ ದಾಖಲೆಗಳು ಕೂಡ ಉಡಿಸಾಗಿವೆ. ಬಟ್ ಇವತ್ತು ಎಸ್ ಆರ್ ಎಸ್ ವಿರುದ್ಧ ಜಿ ಟಿ ಗೆಲ್ಲಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ?
ಜಿ ಟಿ ಗೆಲ್ಲಬೇಕು ಅಂತಂದರೆ ಆಲ್ಮೋಸ್ಟ್ ಎಸ್ ಆರ್ ಎಚ್ ಇವಾಗ ಹೈದ್ರಾಬಾದಲ್ಲಿ ಏನು ನಡೀತು ಆ ಮ್ಯಾಚಿಂದ ಇದಾಗಿದೆ. ಸೊ ಇಲ್ಲಿ ಬಂದಾಗ ಅವ್ರ ಸ್ಟ್ರಾಟಜಿ ಪ್ರಕಾರ ಇವರು ಏನಾದರೂ ಒಂದು ಪ್ಲೇ ಮಾಡಲೇಬೇಕು, ಲೈಕ್ ಬೌಲಿಂಗಲ್ಲಾಗಿರ್ಬೋದು, ಬ್ಯಾಟಿಂಗ್ನಲ್ಲಾಗಿರ್ಬೋದು, ಫೀಲ್ಡಿಂಗ್ನಲ್ಲಾಗಿರ್ಬೋದು. ಜಿ ಟಿನ ಸೋಲ್ಸೋಕೆ ಎಸ್ ಆರ್ ಎಚ್ ಸ್ವಲ್ಪ ಇದು ತಯಾರಿ ನಡೆಸಿದ್ದಾರೆ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಜಿ ಟಿನೇ ತುಂಬ ಸ್ಟ್ರಾಂಗ್ ಟೀಮ್ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ನನ್ನ ಪ್ರಕಾರ ಪ್ರೆಡಿಕ್ಷನ್ ಅಂತ ಬಂದಾಗ ಜಿ ಟಿ ಗೆಲ್ಬೋದು ಅಂತ ನನ್ನ.
ಜಿ ಟಿ ಕಡೆಯಿಂದ ಕ್ಯಾಪ್ಟನ್ಸಿ ಏನೋ ಲೋ ಅಂತ ಅನಿಸ್ತಾ ಇದೆಯಾ?
ಕ್ಯಾಪ್ಟನ್ಸಿ ಅಂತಂದರೆ ಶುಭ್ಮನ್ ಗಿಲ್ ಅವರು ಇವತ್ತೇನಾದರೂ ಪರ್ಫಾರ್ಮೆನ್ಸ್ ಅವ್ರು ಯಾವ ಥರ ಬ್ಯಾಟ್ಸ್ಮನ್ಗಳನ್ನ ಆಗಿರ್ಬೋದು, ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಅಂದರೆ ಒಟ್ಟಿನಲ್ಲಿ ಇವತ್ತು ಗುಜರಾತ್ ಆಡ್ತಾ ಇರೋದ್ರಿಂದ, ಅಂದರೆ ಆ ಹೋಮ್ ಗ್ರೌಂಡಲ್ಲಿ ಆಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಇದೆ ಅಂತೇಳಿ.
ಎಸ್, ಹೌದು.
ಸೊ ಪಾಟೀಲ್ರೇ, ಈಗ ಎರಡು ಟೀಮ್ನ ಹೋಲಿಕೆ ನೋಡಿದಾಗ ನೀವು ಹೇಳಿದ್ರಿ ಜಿ ಟಿ ಸ್ಟ್ರಾಂಗ್ ಇದೆ ಅಂತೇಳಿ, ಬಟ್ ಹೈದರಾಬಾದ್ ನೋಡಿದಾಗ ಅಲ್ಲಿ ಕ್ಲಾಶನ್ನು ಇವರು ಪ್ಲಾನಿಂಗ್ ಮಾಡಲೇಬೇಕಾಗ ಒಂದು ವೇಳೆ ಏನೇ ಇದ್ರೂ ಕೂಡ ನೀವು ಗೆಲ್ಲಬೇಕು ಅಂದರೆ ಕ್ಲಾಸನ್ ಅಡಿಪಾಯ ಹಾಕಲೇಬೇಕು.
ಹೌದು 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 ಹೌದು.
ಅಂದರೆ ನೀವು ಕ್ಲಾಸನ್ನ ಅವರೇ ವಿನ್ ಮಾಡ್ತಾರೆ, ಅವ್ರು ಔಟ್ ಆದರೆ ಸೋಲ್ತಾರೆ, ಆ ರೀತಿ ಇದೆ ಈಗ ಹೈದರಾಬಾದ್ ಕಡೆಯಿಂದ.
ಹ್ಞೂ ಹ್ಞೂ
ಅಂದರೆ ಕ್ಲಾಸನ್ಗೆ ನೀವು ಔಟ್ ಮಾಡಬೇಕು ಅಂದರೆ ಯಾವ ರೀತಿಯಾಗಿ ಪ್ಲಾನಿಂಗ್ ಇರುತ್ತೆ ಅಂತ ಹೇಳಿ ಜಿ ಟಿ ಕಡೆಯಿಂದ.
ಇಲ್ಲ, ಅವ್ರಿಗೆ ಭುವನೇಶ್ವರ್ ಕುಮಾರ್ ಒಂದು ಒಳ್ಳೆ ಬಾಲಿಂಗ್ನ ಮಾಡ್ತಾರೆ ಖಂಡಿತವಾಗ್ಲೂ. ಸ್ವಿಂಗ್ ಅವ್ರಿಗೆ ಆಡೋದು ಅಷ್ಟೊಂದು ಈಸಿ ಅಂತ ಅನ್ಸಲ್ಲ. ನನಗನ್ಸಿದ ಮಟ್ಟಿಗೆ ಇವತ್ತು ಕ್ಲಾಸನ್ನು ಜಾಸ್ತಿ ಏನು ರನ್ ಹೊಡೆಯಲ್ಲ. ಎರಡು ಮ್ಯಾಚಲ್ಲಿ ಮಿಂಚಿದ್ದಾರೆ. ಇವತ್ತಿನ ಪಂದ್ಯದಲ್ಲಿ ನನಗೆ ಏನೋ ಮೂವತ್ತರ ಒಳಗಡೆ ಔಟ್ ಆಗ್ತಾರೆ ಅಂತಲೇ ಅನ್ಕೋತೀನಿ. ಅದನ್ನು ಬಿಟ್ಟು ಖಂಡಿತವಾಗ್ಲೂ ಹೆಡ್ ಮೇಲೆ ನನಗೆ ಒಳ್ಳೆಯ ಭರವಸೆ ಇದೆ. ಹೆಡ್ಡು ಮತ್ತು ಅಗರ್ವಾಲ್ ಒಂದು ಒಳ್ಳೆಯ ಆರಂಭವನ್ನು ತೆಗೆದುಕೊಳ್ಳಬಹುದು ಅಂತ ಅನ್ಕೋತೀನಿ. ಅಭಿಷೇಕ್ ಶರ್ಮಾ ಖಂಡಿತವಾಗ್ಲೂ ನನಗೆ ಕ್ಲಾಸನ್ಗಿಂತನೂ ಕೂಡ ಅಭಿಷೇಕ್ ಶರ್ಮಾ ಮೇಲೆ ಜಾಸ್ತಿ ನಂಬಿಕೆ ಇದೆ ಈ ತಂಡದ ಮೇಲೆ. ನನಗನ್ಸಿದ ಮಟ್ಟಿಗೆ ಇವತ್ತು ಎರಡು ತಂಡಗಳಿಗೆ ಒಂದು ಸ್ವಲ್ಪ ಪ್ರಿಡಿಕ್ಷನ್ ಅಂತ ಕೊಡೋದಾದರೆ ಖಂಡಿತವಾಗ್ಲೂ ನಾನು ಜಿ ಟಿ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಹೈದರಾಬಾದಲ್ಲಿ ಬ್ಯಾಟಿಂಗ್ ಸ್ಟ್ರಾಂಗ್ ಇರ್ಬೋದು, ಪ್ರತಿಯೊಂದು ಮ್ಯಾಚ್ನಲ್ಲಿ ಆಡಿರ್ಬೋದು ಎಲ್ಲರೂ ಕೂಡ, ಬಟ್ ಬಾಲಿಂಗ್ನಲ್ಲಿ ತುಂಬ ವೀಕ್ನೆಸ್ ಇದೆ. ಅದನ್ನು ಜಿ ಟಿ ತನ್ನ ತವರು ನೆಲದಲ್ಲಿ ಉತ್ತಮವಾಗಿ ಬಳಸಿಕೊಂಡು ಇವತ್ತು ಗೆಲುವನ್ನು ಸಾಧಿಸುತ್ತೆ ಅಂತ ನಾನು ಅನ್ಕೋತೇನೆ.
ಮೊದಲ ಪಂದ್ಯದಲ್ಲೇ ಚೆನ್ನಾಗಿ ಆಡಿದ್ರು, ಮುಂಬೈ ವಿರುದ್ಧ ಬೌಲಿಂಗಲ್ಲೇ ಗೆದ್ದಿರೋದು ಜಿ ಟಿ.
ಹೌದೌದು
ಸೊ ಚೆನ್ನಾಗಿ ಪ್ರದರ್ಶನ ಇದ್ರೆ ಖಂಡಿತವಾಗಿ ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಇವತ್ತಿನ ಪಂದ್ಯ ಮತ್ತೆ ಡಬಲ್ ಹೆಡರ್ ಕೂಡ ಇರೋದ್ರಿಂದ ಸಾಯಂಕಾಲ ಇರುತ್ತೆ ಪಂದ್ಯ. ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ, ಅದ್ಭುತ ಕದನ ಅಂತೂ ಇದ್ದೇ ಇರುತ್ತೆ.
ಹೌದು
ಯಾಕೆಂದ್ರೆ ಚೆನ್ನೈ ಎರಡಕ್ಕೆ ಎರಡು ಗೆದ್ದಿದೆ. ಸೊ ಡಿ ಸಿ ಗೆಲುವಿನ ಒತ್ತಡದಲ್ಲಿ ಇದೆ. ಸೊ ಹಾಗಾಗಿ ಚಾಲೆಂಜ್ ಇರುವಂಥದ್ದು ಈಗ ಡಿ ಸಿಗೆ. ಚೆನ್ನೈ ಅಂತೂ ಗೆದ್ಕೊಂಡು ಬರ್ತಾ ಇದೆ, ಬೇರೆ ಹೋಮ್ ಗ್ರೌಂಡಲ್ಲಿ ಡಿ ಸಿ ಬೇರೆ ಆಡ್ತಾ ಇದೆ.
ಹೌದು ಹೌದು
ಇದನ್ನ ಅಡ್ವಾಂಟೇಜ್ ಆಗಿ ತಗೋಬಹುದಾ ಡಿ ಸಿ?
ಏನೂ ಅಡ್ವಾಂಟೇಜ್ ಇಲ್ಲ ಅಲ್ಲಿ. ನನಗೆ ಯಾರೂ ಬ್ಯಾಟ್ಸ್ಮನ್ಗಳೇ ಕಾಣಿಸ್ತಾ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಪಂತ್ ಒಬ್ಬರು ವಿಕೆಟ್ ಹೋಗಿಬಿಟ್ರೆ, ಆರಂಭದಲ್ಲಿ ವಾರ್ನರ್ ಹೋಗಿಬಿಟ್ರೆ, ಇವು ಎರಡೇ ಒಂಥರ ಆರ್ ಸಿ ಬಿಯಲ್ಲಿ ನಮಗೆ ಎ ಬಿ ಡಿ ಕೊಹ್ಲಿ ಹೆಂಗೆ ಇದ್ರಲ್ಲ, ಇವ್ರು ಹಾಗೆ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಇವರು ಅಷ್ಟೊಂದು ಒಳ್ಳೆ ಫಾರ್ಮ್ನಲ್ಲೂ ಕೂಡ ಇಲ್ಲದೇ ಇರೋದು ಆ ತಂಡಕ್ಕೆ ಮೈನಸ್ಸು. ಇವತ್ತು C S K one side match ಗೆಲ್ಲುತ್ತೆ, ಒನ್ ಸೈಡ್ ಮ್ಯಾಚ್ ಆಗುತ್ತೆ.
One side,
ಅದ್ಭುತ. ಇವ್ರು ಬ್ಯಾಟಿಂಗ್ ಆಡಲಿ, ಬಾಲಿಂಗ್ ಆಡಲಿ, ಏನೇ ಮಾಡಲಿ, ಗೆಲ್ಲೋದು ಮಾತ್ರ ಸಿ ಎಸ್ ಕೆನೆ.
okay yes. ಹಾಗಾದ್ರೆ ಒನ್ ಸೈಡ್ ಅಂತ ಹೇಳ್ತಾ ಇದ್ರಿ.
ಹ್ಞೂ
ಹನ್ನೊಂದರ ಬಳಗ ಯಾವ ರೀತಿಯಾಗಿದೆ ನೋಡಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ಪಂದ್ಯದಲ್ಲಿ ಡಿ ಸಿ ಕಡೆಯಿಂದ ಏನಾದರೂ ಚೇಂಜಸ್ ಇರುತ್ತಾ ಅಥವಾ ಸಿ ಎಸ್ ಕೆ ಕಡೆಯಿಂದ ಏನಾದರೂ ಬದಲಾವಣೆ ಇರುತ್ತೆ ಅಂತೇಳಿ ಕ್ವಿಕ್ ಆಗಿ ನಾವು ಹನ್ನೊಂದರ ಬಳಗವನ್ನು ನೋಡ್ತಾ ಹೋಗೋಣ. ಯಾಕಂದ್ರೆ ಇವತ್ತಿನ ಪಂದ್ಯದಲ್ಲಿ ನೀವು ಡಿ ಸಿಯನ್ನು ಸೋಲಿಸಬೇಕು ಅಂತಂದ್ರೆ ನಿಮ್ಮ ಸ್ಟ್ರಾಂಗ್ ಲೆವೆನ್ ಇರಲೇಬೇಕಾಗುತ್ತೆ. ಸ್ಪಾಟಿಲ್ರೆ ವಾರ್ನರ್, ಮಿಚೆಲ್ ಮಾರ್ಷ್ ಇಬ್ಬರ ಕಡೆಯಿಂದ ಉತ್ತಮ ಪ್ರದರ್ಶನ ಬರ್ತಾ ಇಲ್ಲ.
ನಿಜ, ಒಳ್ಳೆ ಆಟಗಾರರು, ಬಟ್ ಬರ್ತಾ ಇಲ್ಲ. ಡೇವಿಡ್ ವಾರ್ನರ್ ಆಗಿರ್ಬೋದು, ಮಿಚೆಲ್ ಮಾರ್ಷ್ ಒಳ್ಳೆ ಆರಂಭವನ್ನು ಕೊಡ್ತಾ ಇಲ್ಲ. ವಾರ್ನರ್ ಕಳೆದ ಪಂದ್ಯದಲ್ಲಿ ಚೆನ್ನಾಗಿ ಆಡಿದರು, ಬಟ್ ಗೆಲ್ಲಿಸೋದ್ರಲ್ಲಿ ವಿಪ ವಿಫಲ. ರಿಕ್ಕಿ ಭುವಿನ ಎದಕ್ಕಾದರೂ ಕಳಿಸಿದ್ನಪ್ಪ ಅನ್ನಿಸ್ಬೇಕು, ಮೊದಲ ಬಾಲಲ್ಲೇ ವಿಕೆಟು. ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ನನಗೆ. ರಿಷಬ್ ಪಂತ್ ಆಗಿರ್ಬೋದು, ಸ್ಟಬ್ಸ್ ತುಂಬ ಚೆನ್ನಾಗಿ ಆಡಿದರು, ಬಟ್ ಆ್ಯಸ್ ಅ ಫಿನಿಷರ್ ಆಗಿ ಕಾಣಿಸ್ಕೊಳ್ಬೇಕು ಅಂತಂದರೆ ಅಕ್ಷರ್ ಪಟೇಲ್ ಆ್ಯಸ್ ಅ ಫಿನಿಷರ್ ಆಗಿ ಕಾಣಿಸ್ಕೊಳ್ತಾರೆ, ಬಟ್ ಅವರು ಕೂಡ ಫಾರ್ಮಲ್ಲಿ ಇಲ್ಲ. ತುಂಬ ಒಂದು ವರ್ಷ ಆಯಿತು ಅವ್ರ ಫಾರ್ಮ್ಗೆ ಬಂದಿಲ್ಲ. ಸುಮಿತ್ ಕುಮಾರ್ ಆಗಿರ್ಬೋದು, ಕುಲ್ದೀಪ್ ಯಾದವ್ ಒಂದು ಒಳ್ಳೆ ಖಂಡಿತವಾಗ್ಲು ಬಾಲಿಂಗು. ಆ್ಯಂಡ್ರಿಚ್ ನಾರ್ಚೆ ಎಲ್ಲೋ ಡಲ್ ಆಗಿಬಿಟ್ಟಿದ್ದಾರೆ ಅಂತ ಅನ್ಸುತ್ತಪ್ಪ. ಖಲೀಲ್ ಅಹಮದ್ ಓಕೆ, ಇದ್ದಿದ್ರಲ್ಲೇ ಬೆಟ್ರು. ಮುಖೇಶ್ ಕುಮಾರ್ ಕೂಡ ಒಳ್ಳೆ ಬಾಲಿಂಗ್ನ ಮಾಡ್ತಾರೆ, ಬಟ್ ಸಿ ಎಸ್ ಕೆಗೆ ಟಕ್ಕರ್ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಈ ಟೀಮು ಎಲ್ಲಿ ಟ್ವೆಂಟಿ ಏಯ್ಟಿ ಪರ್ಸೆಂಟ್ ಅಜಗಜಾಂತರ ವ್ಯತ್ಯಾಸ ಅನ್ಸುತ್ತೆ.
ಹಾಂ ಹಾಂ ಹಾಗಾದ್ರೆ ಸಿ ಎಸ್ ಕೆ ಅನಂತರ ಬಳಗ ಯಾವ ರೀತಿ ಆಗಿರುತ್ತೆ? ನನ್ನ ಪ್ರಕಾರ ಏನು ಚೇಂಜಸ್ ಇರಲ್ಲ, ಅದೇ ಟೀಮ್ ಇರುತ್ತೆ. ಯಾಕಂದ್ರೆ ಧೋನಿ ಇರೋದೇ ಹಾಗೆ, ಯಾಕಂದ್ರೆ ಏನು ಚೇಂಜಸ್ ಇರಲ್ಲ.
ಹೌದು,
ನೀವು ಆಡಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇ ಟೀಮ್ನ ಹಾಕೋತಾರೆ ಅವರು ಸಿ ಎಸ್ ಕೆ ಕಡೆಯಿಂದ. ಸೊ ಹಾಗಾಗಿ ಸಿ ಎಸ್ ಕೆ ಈ ಈ ರೀತಿಯಾಗಿದೆ. ಅಂದರೆ ಫಸ್ಟ್ ಎರಡು ಮ್ಯಾಚ್ ಹೇಗಿದೆ ಅದೇ ಸೇಮ್ ಇದೆ.
ಸೇಮ್ ಅದನ್ನೇ ಇವತ್ತು ಕೂಡ ಅದನ್ನೇ ಆಡಿಸ್ತಾರೆ. ಧೋನಿ ಅವರ ಸ್ಟ್ರಾಟಜಿನೇ ಅದು. ಋತುರಾಜ್ ಗಾಯಕ್ವಾಡ್, ರಚಿನ್ ರವೀಂದ್ರ ಒಂದು ಒಳ್ಳೆ ಆರಂಭವನ್ನು ಕೊಡ್ತಾ ಇದ್ದಾರೆ. ಅಜಿಂಕ್ಯ ರಹಾನೆ ಒಂದು ಸ್ವಲ್ಪ ಕಂಬ್ಯಾಕ್ ಆಗಬೇಕು. ಡೆರೆಲ್ ಮಿಚೆಲ್ ಒಳ್ಳೆ ಆಟವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆರ್ ಸಿ ಬಿಯಿಂದ ಹೋದ್ಮೇಲೆ ಶಿವಮ್ ದುಬೆ ಅಂತೂ ದೊಡ್ಡ ಮೊತ್ತ ದೊಡ್ಡ ಸೌಂಡೇ ಮಾಡ್ತಾ ಇದ್ದಾರೆ. Ravindra Jadeja as a allrounder ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಎಮ್ ಎಸ್ ಧೋನಿ, ದೀಪಕ್ ಚಹಾರ್, ತುಷಾರ್ ದೇಶಪಾಂಡೆ, ಮುಸ್ತಫಿಜುರ್ ರೆಹಮಾನ್, ಅದ್ಭುತವಾದಂಥ ಟೀಮ್ ಅಂತೂ ಖಂಡಿತವಾಗ್ಲೂ ಇದೆ. ನನಗನ್ಸಿದ ಮಟ್ಟಿಗೆ ಇವತ್ತು ಧಮಾಕ ಇವ್ರ ಕಡೆಯಿಂದ ಮೂಡಿ ಬರುತ್ತೆ,
ಎಸ್ ಪ್ರಿಯಾಂಕಾ, ಎರಡು ಟೀಮ್ನ ನೋಡಿದಾಗ ಎರಡು ಟೀಮ್ ಈಗಾಗಲೇ ಚೆನ್ನೈ ಗೆದ್ದಿದೆ, ಆದರೂ ಕೂಡ ಎಂ ಎಸ್ ಧೋನಿಗೆ ಬ್ಯಾಟಿಂಗ್ ಸಿಗ್ತಾನೆ ಇಲ್ಲ.
ಹೌದು.
ಅಂದರೆ ಆ ರೀತಿಯ ಸ್ಟ್ರಾಂಗ್ ಇರುವಂಥ ಟೀಮ್ ಅದು. ಸೊ ಇವತ್ತು ಧೋನಿ ಕಡೆಯಿಂದ ಬ್ಯಾಟಿಂಗ್ ನೋಡ್ತೀರಾ?
ಯಾವಾಗಲೂ ಸಿ ಎಸ್ ಕೆ ಮ್ಯಾಚ್ ಅಂದ ತಕ್ಷಣ ಧೋನಿ ಬ್ಯಾಟಿಂಗೋಸ್ಕರನೇ ಕಾಯ್ತಾ ಇರ್ತೀವಿ. ಬಟ್ ಇದುವರೆಗೂ ಆಗಿಲ್ಲ. ಇವತ್ತು ಮಾಡ್ತಾರೆ ಬ್ಯಾಟಿಂಗ್ ಅನ್ನೋ ಒಂದು ಹೋಪ್ನಲ್ಲಿದ್ದೀವಿ. ಮಾಡಿದ್ರೆ ಇಲ್ಲ ಇಲ್ಲ, ಆ ಥರ ಇಲ್ಲ.
ಅಂದರೆ ಚೆನ್ನಾಗಿ ಆಡಲ್ಲ ಅವ್ರು, ಬೇಗ ಬರ್ತಾರೆ ಅಂತನಾ?
ಧೋನಿ ಅವರು ಆಡಬೇಕು ಅಂತ. ಸಿ ಎಸ್ ಕೆ ಅಂತ ಅಂದರೆ ಧೋನಿ ಅವ್ರು ಆಡಬೇಕು. ಅವ್ರು ಆಡಿಲ್ಲ ಅಂದರೆ ಏನೋ ಒಂದು ಗೆದ್ದರೂ ಕೂಡ ಏನೋ ಒಂದು ತಪ್ಪಿದೆ ಇದು ಅಂತ ಖುಷಿ ಬೇಕು ನಮಗೆ, ಧೋನಿ ಅವ್ರು ಆಡಿದ್ದಾರೆ ಅಂತ ಹೇಳ್ಬಿಟ್ಟು.
ಖುಷಿ ಇರುತ್ತೆ. ಆ್ಯಕ್ಚುಲಿ ಆಡ್ಬೇಕಪ್ಪ, ತುಂಬ ಜನ ಕಾಯ್ತಾ ಇದ್ದಾರೆ.
ಅವ್ರು ಎಷ್ಟೇ ಮಾಡಿದ್ರು ಕೂಡ.
ಲಾಸ್ಟ್ ಬೇರೆ ಲಾಸ್ಟ್ ಸೀಸನ್ ಅಂತ
ಹೌದು.
ಓಕೆ ಓಕೆ ಪ್ರಿಯಾಂಕಾ, ಯಾರು ಗೆಲ್ತಾರೆ?
ಇದ್ದಾರೆ.
C S K.
Okay, pitch report ಬಗ್ಗೆ ಹೇಳೋದಾದ್ರೆ ಭಟ್ರೆ.
Hundred percent C S K. Last pitch report ಖಂಡಿತವಾಗ್ಲೂ ದೊಡ್ಡ ಪಿಚ್ ಇದೆ. ಇಲ್ಲಿ ರನ್ ಈಸಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸೆಕೆಂಡ್ ಇನ್ನಿಂಗ್ಸ್ ಆಡೋರಿಗೆ ಒಂದು ಸ್ವಲ್ಪ ಲಾಭ ಜಾಸ್ತಿ. ಬಟ್ ನನ್ನ ಪ್ರಕಾರವಾಗಿ ಪಿಚ್ ಹೇಗೆ ಇರಲಿ, ಟಾಸ್ ಗೆದ್ರಂತೂ ಖಂಡಿತವಾಗ್ಲೂ ಫೀಲ್ಡಿಂಗ್ ತೊಗೋತಾರೆ, ಡೌಟ್ ಇಲ್ಲ. ಏನೇ ಆಗಲಿ ಸಿ ಎಸ್ ಕೆ ಇವತ್ತು ಟಾಸ್ ಮೊದಲು ಬೀಳಲಿ ಬೀಳದೆ ಇರಲಿ, ಮೊದಲು ಬ್ಯಾಟ್ ಮಾಡಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡಲಿ, ಗೆಲ್ಲೋದು ಮಾತ್ರ ಸಿ ಎಸ್ ಕೆ.
ಹೌದಾ?
ಹ್ಞೂ ರಿಷಬ್ ಪಂತ್ ಒಂದು ಲೆಕ್ಕಾಚಾರದಲ್ಲಿ ರಿಷಬ್ ಪಂತ್ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ರಿಷಬ್ ಪಂತ್ ಎಲ್ಲಿ ಕಳಿಸ್ತೀರಿ?
ಕಳೆದ ಪಂದ್ಯದಲ್ಲೂ ಅವರು ಮಾಡಿದ್ರು, ಬಟ್ ಬಿಗ್ ಇನ್ನಿಂಗ್ಸ್ ಬರ್ತಾ ಇಲ್ಲ, ಬೇರೆ ಯಾರ ಕಡೆಯಿಂದನೂ ಬರ್ತಾ ಇಲ್ಲ.
ನೀವು ಗೇಮಲ್ಲಿ ಉಳಿಬೇಕು ಅಂತಂದ್ರೆ ಇವತ್ತು ಡಿ ಸಿ ಗೆಲ್ಲಬೇಕು, ಯಾಕಂದ್ರೆ ಮುಂದೆ ಭಾಳ ಕಷ್ಟ ಆಗ್ಬಿಡುತ್ತೆ.
ಅಲ್ಲ, ಡಿ ಸಿ ಗೇಮಲ್ಲೂ ಉಳಿಯಲ್ಲ, ಅದು ಕೊನೆಯಲ್ಲಿ ಬರುತ್ತೆ ಅಂತ ನಾನು ಅನ್ಕೋತೀನಿ. ನೋಡಿ, ಹುಡುಗಿಯರು ಫಸ್ಟಲ್ಲಿದ್ದಾರೆ, ಇವರು ಹಿಂಗೆ.
ಇಷ್ಟೊಂದು ಹೇಳ್ತಾ ಇದ್ದಂಗೆ ಅಲ್ಲ, ಇಷ್ಟೊಂದು ಹೇಳ್ತಾ ಇದ್ರಲ್ಲ, ಡಿ ಸಿ ಗೆಲ್ಲುತ್ತೆ ನೋಡಿ ಬೇಕಾದ್ರೆ. ಓಕೆ, thank you ಇಬ್ಬರಿಗೂ, thank you very much ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
<laughs>
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸೂಪರ್ ಸಂಡೇ, ಸಂಡೇ ಧಮಾಕ ಇರುತ್ತೆ, ಎರಡು ಪಂದ್ಯ ಇರುತ್ತೆ, ನಿಮಗೂ ಕೂಡ ಸಮಯ ಸಿಗೋದಿಲ್ಲ. ನೋಡಿ ಮಜಾ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ.